ಹರೇ ಶ್ರೀನಿವಾಸ. ಈ ದಿವಸ ನಾನು ಜ್ಯೇಷ್ಠ ಗೌರಿ ಸ್ಥಾಪನೆ ಮಾಡಿದ ಮರುದಿವಸ ಮಾಡುವ ಅಷ್ಟಮಿ ಗೌರಿ ಸುಭದ್ರ ಹಾಡಿದ ಹಾಡನ್ನು ಹೇಳುತ್ತಾ ಇದ್ದೇನೆ.
Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತುವಳು. Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತಿದಳು. ಅಚ್ಯುತನ ಆಜ್ಞೆಯಿಂದ ಅತಿ ಭಕ್ತಿಯಿಂದ ಮುತ್ತೈದೆ ತನವ ಕೊಡುವ ಪುತ್ರ ಪೌತ್ರ ಭಾಗ್ಯ ನೀಡುವ Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತುವಳು. ಇಂದ್ರನಂದನನ ಸತಿಯಳು ಸುಭದ್ರ ಮಿಂದು ಮಡಿಯನುಟ್ಟು ಬಂದಳು. ಇಂದ್ರನಂದನನ ಸತಿಯಳು ಸುಭದ್ರೆ ಮಿಂದು ಮಡಿಯನುಟ್ಟು ಬಂದಳು. ಗಂಧ ಕುಂಕುಮ ಪರಿಮಳದ ವಸ್ತ್ರ ಚಂದವಾದ ಧೂಪ ದೀಪ ದುಂಡು ಮಲ್ಲಿಗೆ ಗೌರಿಗೆ ಮುಡಿಸಿ ಮಂಗಳಾರತಿ ಎತ್ತಿದಳು. Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತುವಳು. ಭಗಿನಿ ಕೇಳ ಭಾವ ಶುದ್ಧದಿ ಭಾದ್ರಪದ ಶುದ್ಧ Ashtami Gouri ಕಥೆಯನು. ಭಗಿನಿ ಕೇಳೆ ಭಾವ ಶುದ್ಧದಿ ಭಾದ್ರಪದ ಶುದ್ಧ Ashtami Gouri ಕಥೆಯನು. ಹಿರಿಯ ಹೆಂಡತಿಯ ಪುರದ ಹೊರಗ ಇಟ್ಟಿರಲು ಸಿರಿಯ ದೇವಿಯ ಧಾರೆ ಕಟ್ಟಿದೊರೆಗೆ ಒಲಿದು ಸಿರಿಯು ಬಂತು. Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತುವಳು. ಶತ್ರುಗಳನ್ನೇ ಜಯಿಸುವವರು ಪಾಂಡವರು ಅಪ ಮೃತ್ಯು ಬರಲು ಅಂಜಿ ಓಡಲು. ಶತ್ರುಗಳನ್ನೇ ಜಯಿಸುವವರು ಪಾಂಡವರು ಅಪ ಮೃತ್ಯು ಬರಲು ಅಂಜಿ ಓಡಲು. ಪಾಂಚಾಲಿ ಸಹಿತ ದೊರೆಗಳು ವನದ ಒಳಗೆ ಅಜ್ಞಾತವಾಸ ಗೆದ್ದು ಬರುವ ಪರಿಯ ಕೇಳ್ಯಾರು. Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತುವಳು.
ಪಂಚಭಕ್ಷ ಪಾಯಸ ಘೃತಗಳು ಮುಂಚೆ ಲಕ್ಷ್ಮಿ ದೇವಿಗೆಡೆಯ ಮಾಡಿ ಬಡಿಸೋಳು। ಪಂಚಭಕ್ಷ ಪಾಯಸ ಘೃತಗಳು ಮುಂಚೆ ಲಕ್ಷ್ಮಿ ದೇವಿಗೆಡೆಯ ಮಾಡಿ ಬಡಿಸೋಳು। ಶಂಕರ ಗಂಡನ ಕಥೆಯ ಕೇಳಿ ಕಂಕಣದಾರ ಕೈಗೆ ಕಟ್ಟಿ ಪಂಕುಜೋದರನ ರಾಣಿ ಶಂಕೆ ಇಲ್ಲದೆ ವರವ ಕೊಡುವಳು। Ashtami Gouri ಪೂಜೆ ಮಾಡಿದಳು ಸುಭದ್ರ ಅಚ್ಚಮುತ್ತಿನಾರುತಿ ಎತ್ತುವಳು। ಅಚ್ಯುತನ ಆಜ್ಞೆಯಿಂದ ಅತಿ ಭಕ್ತಿಯಿಂದ ಮುತ್ತೈದೆತನವ ಕೊಡುವ ಪುತ್ರ ಪೌತ್ರ ಭಾಗ್ಯ ನೀಡುವ Ashtami Gouri ಪೂಜೆ ಮಾಡಿದಳು ಸುಭದ್ರ। Ashtami Gouri ಪೂಜೆ ಮಾಡಿದಳು ಸುಭದ್ರ। Ashtami Gouri ಪೂಜೆ ಮಾಡಿದಳು ಸುಭದ್ರ। ಅಚ್ಚಮುತ್ತಿನಾರುತಿ ಎತ್ತಿದಳು। ಶ್ರೀಕೃಷ್ಣಾರ್ಪಣಮಸ್ತು।